ಜಯ ಜಯ ಜಗದಂಬ ಜಯ ಜಯ ಭ್ರಮರಾಂಬ ಜಯ ಜಯ ಆ ಆ ಆ ಆ ಆ ಜಯ ಜಯ ಆ. ಶ್ರೀ ಗುರುಭ್ಯೋ ನಮಃ. ವೇದಿಕೆಯಲ್ಲಿರುವ ಎಲ್ಲ ಆಢ್ಯರಿಗೆ ವಂದಿಸಿ, ಸೇರಿರುವ ಸಮಸ್ತ ಎಕ್ಸೆಲ್ ಕಾಲೇಜಿನ ವಿದ್ಯಾರ್ಥಿಗಳೇ, ಪೋಷಕ ವೃಂದದವರೇ, ಬಹಳ ಆಶ್ಚರ್ಯ ಆಗ್ತಾ ಇದೆ ಇಂತಹ ಒಂದು ಪ್ರಕೃತಿಯ ರಮಣೀಯ ದೃಶ್ಯದಲ್ಲಿ ನಾವೆಲ್ಲರೂ ಇದ್ದೇವೆ ಅಂತ. ನಮಗೆ ಒಂದು ಕ್ಷಣ ಬಂದೇ ರೋಮಾಂಚನ ಆಗ್ತಾ ಇರುವಾಗ ನೀವು ಇಲ್ಲೇ ನಿಮ್ಮ ಇಷ್ಟು ವರ್ಷಗಳನ್ನು ನೀವು ಕಲಿತೀರಿ, ನೀವೆಷ್ಟು ಪುಣ್ಯವಂತರು ಎಂಬುದಾಗಿ ನಾನು ಇಲ್ಲಿ ಕೂತು ಭಾವಿಸ್ತಾ ಇದ್ದೇನೆ. ಯಾವ ಕ್ಷೇತ್ರಕ್ಕೆ ಹೋದರೂ ಇಂತಹ ವಾತಾವರಣದಲ್ಲಿ ನಿಮಗೆ ವಿದ್ಯಾಭ್ಯಾಸ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನಾವೀಗ ನೋಡ್ತಾ ಇರ್ತೇವೆ, ತುಂಬ ಕಾಲೇಜುಗಳಿಗೆ ದೇಶ ವಿದೇಶದಂತ ನಾನು ಕೂಡ ಹೋಗಿ ಅಲ್ಲಿ ಭಾಗವಹಿಸಿ ಬಂದಿದ್ದೇನೆ. ಅಮೇರಿಕದಂಥ ಯೂನಿವರ್ಸಿಟಿಗಳಲ್ಲಿ ಕೂಡ ನಾವು ಭಾಗವಹಿಸಿದ ಪ್ರತೀತಿಗಳಿವೆ. ಲಂಡನ್ನ ಲೀಡ್ಸ್ ಯೂನಿವರ್ಸಿಟಿ ಆಗಲಿ, ದರ್ಹಮ್ ಯೂನಿವರ್ಸಿಟಿ ಆಗಲಿ, ನಾನು ಹೋಗಿದ್ದೇನೆ ಎನ್ನುವುದಕ್ಕಾಗಿ ಹೇಳ್ತಾ ಇಲ್ಲ, ಇಲ್ಲಿಯ ವಾತಾವರಣ ನೋಡಿ ಸಂತೋಷಪಟ್ಟು ನಾನು ಹೇಳ್ತಾ ಇದ್ದೇನೆ. ಇಲ್ಲಿಗೆಲ್ಲ ಹೋಗಲಿಕ್ಕೆ ಸಾಧ್ಯತೆ ಹೇಗೆ ನಮಗೆ ಆಯಿತು ಅಂತ ಕೇಳಿದರೆ, ನಾವು ನಂಬಿದಂತಹ ಕಲೆ, ನಾವು ಉಸಿರಾಡುವಂತಹ ಇಲ್ಲಿನ ಸಂಸ್ಕೃತಿ, ನಮಗೆ ಅಕ್ಷರವನ್ನು ಕಲಿಸಿಕೊಟ್ಟಂತಹ ನಮ್ಮ ಗುರುಗಳು ಹಾಗೂ ನಮ್ಮ ಭಾಷೆ Kannada. ಈ ಕನ್ನಡದಿಂದಾಗಿ ನಾವು ಇಷ್ಟು ವಿದೇಶಗಳಿಗೆಲ್ಲ ಹೋಗಲಿಕ್ಕೆ ಸಾಧ್ಯತೆ ಆಯಿತು. ಯಾಕೆ ನಾನು ಆ ಮಾತನ್ನು ಉಲ್ಲೇಖಿಸಿ ಹೇಳ್ತೇನೆ ಅಂತ ಹೇಳಿದರೆ, Kannada ಮಾನ್ಯರಾದ ಯೋಗರಾಜ್ ಭಟ್ರಿದ್ದಾರೆ, ಅವರ ಮುಂದೆ ನಾವು ಮಾತಾಡುವುದೇ ವ್ಯರ್ಥ ಎಂಬುದಾಗಿ ನನಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಕನ್ನಡಕ್ಕಾಗಿ, ನಮ್ಮ ಸಂಸ್ಕೃತಿಗಾಗಿ ತ್ಯಾಗವನ್ನು, ಜೀವನವನ್ನು ತ್ಯಾಗ ಮಾಡಿದಂತಹ ಪುಣ್ಯಾತ್ಮರು ಅವರುಗಳೆಲ್ಲ. Kannada ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟವರಿದ್ದಾರೆ, ಅನೇಕ ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸಿಕೊಂಡವರು ಇದ್ದಾರೆ.
ಕನ್ನಡದಲ್ಲಿ ಯಾವ ಉದ್ದೇಶ ಇಟ್ಟು ನಾವು ಮಾತಾಡಿದ್ರು, ಅದರಲ್ಲಿ ನಾವು ಜೀವನ ಸಾಗಿಸಿದ್ರು ಕೂಡ ಒಂದು ಅರ್ಥ ಇದೆ ಅದಕ್ಕೆ. ಚಿಕ್ಕಪ್ಪ, ದೊಡ್ಡಪ್ಪ ಅಥವಾ ಇನ್ನಿತರ ಯಾವುದೇ ಒಂದು ವಿಷಯಕ್ಕೆ ನಾವು ಬೇರೆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರೆ ನಮಗೆ ಸಿಗುವುದು ಒಂದು ಶಬ್ದ ಮಾತ್ರ, ಅಂಕಲ ಅಥವಾ ಇನ್ನೊಂದು ಏನಾದರೂ ಸಿಕ್ಕುತ್ತೆ. ಕನ್ನಡದಲ್ಲಿ ಎಷ್ಟಿದೆ ನೋಡಿ, ಅದರ ವಾತ್ಸಲ್ಯ ಏನು. ಆ ದೊಡ್ಡಪ್ಪ, ಆ ಚಿಕ್ಕಪ್ಪ, ಅಮ್ಮ, ಜನನಿ, ಜನ್ಮಕ್ಕೆ ಕಾರಣದ ಕಾರಣಳಾದವಳಿಗೆ ಮಾತ್ರ ಜನನಿ ಎಂಬುದಾಗಿ ಹೆರೆ ಕರೀತಾರೆ. ನಮ್ಮ ಜನನಕ್ಕೆ ಕಾರಣಳಾಗಿದ್ದವಳನ್ನು ಮಾತ್ರ ಜನನಿ ಎಂಬುದಾಗಿ ನಾವು ಕರೀತೇವೆ. ಅಮ್ಮ ಎಂಬುದಾಗಿ ಇಲ್ಲಿ ಕೂತಂಥ ಹಿರಿಯವರಿಗೆ ಯಾರಿಗೆ ಬೇಕಾದರೂ ಅಮ್ಮ ಅಂತ ಕರೀಬಹುದು, ಸಣ್ಣ ಮಗುವಿಗೂ ಅಮ್ಮ ಅಂತ ಕರೀಬಹುದು. ಜನಕ ಅಂತ ಯಾರನ್ನು ಕರೀತಾರೆ? ನಮ್ಮ ಜನ್ಮಕ್ಕೆ ಕಾರಣರಾದವರಿಗೆ ಮಾತ್ರ ಜನಕ ಅಂತ ಕರೀತಾರೆ. ಇದೆಲ್ಲ ಈ ಸೊಗಡೆಲ್ಲ ಬರಲಿಕ್ಕೆ ಅನೇಕ ಶಬ್ದಗಳನ್ನು ನಾವು ಹೇಳ್ಬೋದು, ಸಮಯದ ಅಭಾವ ಇದೆ. ಇದು Kannada ಭಾಷೆಗೆ ಮಾತ್ರ ಸಾಧ್ಯ. ಈ Kannada ಭಾಷೆಗೆ ಇಡೀ ವಿಶ್ವದಲ್ಲಿ ಇಷ್ಟು ಇಂತಹ ಒಂದು ಖ್ಯಾತಿಯನ್ನು ತಂದುಕೊಟ್ಟಂಥ ಒಂದು ಕಲೆ ಎಂಬುದಾಗಿದ್ದರೆ ಅದು Yakshagana ಮಾತ್ರ. ನಾನೊಬ್ಬ Yakshagana ಕಲಾವಿದನಾಗಿ ಹೇಳ್ತಾ ಇದ್ದೇನೆ. Yakshagana ಕಲೆ Kannada ಭಾಷೆಗೆ ಕೊಟ್ಟಂತಹ ಒಂದು ಸೌಂದರ್ಯವನ್ನು ಯಾವ ಕಲೆ ಕೂಡ ಕೊಟ್ಟಿಲ್ಲ. ಯೋಗರಾಜ್ ಭಟ್ರಲ್ಲಿ ಕ್ಷಮೆಯನ್ನು ಯಾಚಿಸಿ ನಾನು ಹೇಳ್ತಾ ಇದ್ದೇನೆ. ನೀವು ಚಲನಚಿತ್ರದ ನಿರ್ದೇಶಕರಾಗಿ ಇದ್ದವರಾದರೂ ಕೂಡ, Kannada ಚಲನಚಿತ್ರ ಆದರೂ ಕೂಡ ಅದರಲ್ಲಿ ಎಪ್ಪತ್ತೈದು ಪ್ರತಿಶತ ಕೂಡ ಇರುವುದು ಇಂಗ್ಲಿಷ್ ಶಬ್ದಗಳು. ನೀವು Kannada news ಚಾನೆಲ್ಗಳನ್ನು ತಗೊಳ್ಳಿ, ವಾರ್ತಾ ಚಾನೆಲ್ಗಳನ್ನು ತಗೊಳ್ಳಿ, ನೀವು ವಾರ್ತಾ ವಾಹಿನಿಗಳನ್ನು ಎಷ್ಟು ನೀವು ನೋಡಿದರೂ ಕೂಡ ಅದರಲ್ಲಿ ಐವತ್ತು ಪ್ರತಿಶತ ಕೂಡ ಬರುವುದು ಇಂಗ್ಲಿಷ್ ಶಬ್ದಗಳೇ. ಆದರೆ Yakshagana ವನ್ನು ನೋಡಿ, ನೀವು ಆಗ ನೋಡಿದರೆ ಅದರಲ್ಲಿ ಭಾಷೆಯ ಅರ್ಥಗಾರಿಕೆ ಇರಲಿಲ್ಲ ಎಂಬುದಾಗಿ ನಾನು ಭಾವಿಸ್ತೇನೆ. ನೀವು ಎಲ್ಲೇ ಬೇಕಾದರೆ ಈ Yakshagana ವನ್ನು ವೀಕ್ಷಿಸಿದ್ರು ಕೂಡ ಅದರಲ್ಲಿ ಒಂದೇ ಒಂದು ಶಬ್ದ ಕೂಡ ಬೇರೆ ಭಾಷೆಯ ಒಂದು ಉಲ್ಲೇಖ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಕನ್ನಡವೇ, ಅದು ಕೂಡ ಶುದ್ಧ Kannada. ನಮ್ಮ ಕುಂದಾಪುರದಲ್ಲಿ ಎಲ್ಲಿ ಎಷ್ಟು ಚಂದ ಆ ಆ ಭಾಷೆಯ ಸೊಗಡೆಲ್ಲ ಯೋಗರಾಜ ಭಟ್ರಿಗೆ ಗೊತ್ತಿದೆ. ಒಂದೊಂದು ಕಡೆಗೆ ಒಂದೊಂದು ಭಾಷೆಯ ಮೋಡಿ ಇರುತ್ತೆ. ಈಗ ಕುಂದಾಪುರ Kannada ಬೇರೆನೆ, ಈ ಕಡೆ ಮಂಗಳೂರು Kannada ಬೇರೆನೆ, ಆ ಕಡೆ ಬೆಂಗಳೂರು Kannada ಬೇರೆನೆ, ಹೀಗೆ ಬೇರೆ ಬೇರೆ ಇರುತ್ತೆ. ಅಂಥದ್ದಕ್ಕೆ ಈ Kannada ನಾಡಿಗೆ ಬೇಕಾಗಿ ಅಕ್ಷರೋತ್ಸವ ಅಂತ ಎಕ್ಸೆಲ್ ಕಾಲೇಜ್ ನೀವು ಇಟ್ಕೊಂಡಿದ್ದೀರಿ. ನಾನಿಲ್ಲಿ ಮೂರನ್ನು ನಾನು ಗಮನಿಸಿದ್ದೇನೆ. ಒಂದು, ಈ ಸಂಸ್ಥೆಯ ಅಧ್ಯಕ್ಷರು ಸುಮಂತ್ರವರ ದೂರದೃಷ್ಟಿತ್ವ ಯಾವ ರೀತಿ ಇದೆ ಎನ್ನುವುದು ಈ ಕಾರ್ಯಕ್ರಮವನ್ನು ನೋಡುವಾಗಲೇ ನಮಗೆ ಅರ್ಥ ಆಗುತ್ತೆ. ಮತ್ತು ಇಷ್ಟು ಸಣ್ಣ ಒಂದು ಅವಧಿಯಲ್ಲಿ ಈ ಕಾಲೇಜ್ ಬೆಳೆದು ಬಂದಂಥ ರೀತಿಯನ್ನು ನೋಡುವಾಗ ಅವರ ದೂರದೃಷ್ಟಿತ್ವ ಎಲ್ಲಿದೆ ಎಂಬುದು ನಮಗೆ ಅರ್ಥ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇನೆ. ಎರಡನೇದಾಗಿ, ಈ ಕಾಲೇಜು ಈ ರೀತಿಯಾಗಿ ಬೆಳೀಲಿಬೇಕಿದ್ರೆ ಅಧ್ಯಾಪಕ ವೃಂದದವರು, ಪ್ರಾಂಶುಪಾಲರಾದಿಯಾಗಿ ಅಧ್ಯಾಪಕ ವೃಂದದವರು ಎಷ್ಟು ಇದಕ್ಕೆ ಕಷ್ಟಪಟ್ಟಿರ್ಬೋದು, ಅವರ ಎಷ್ಟು ಶ್ರಮ ಇರ್ಬೋದು ಎನ್ನುವುದು ಇವತ್ತು ನೀವು ವಿದ್ಯಾರ್ಥಿಗಳನ್ನು ಇಲ್ಲಿ ಕುಳಿತುಕೊಳಿಸಿದಂಥ ಅಥವಾ ನೀವು ಸಂಯಮದಿಂದ ಕೇಳುವಂಥ ಪರಿಯನ್ನು ನೋಡುವಾಗ ಅರ್ಥ ಆಗ್ತಾ ಇದೆ ಈ ಅಧ್ಯಾಪಕ ವೃಂದದವರು ಎಷ್ಟು ಕಷ್ಟಪಟ್ಟಿದ್ದೀರಿ ಎಂಬುದು. ಅವರಿಗೂ ಕೂಡ ನಾನು ಈ ಮೂಲಕ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಮೂರನೇದಾಗಿ ಮುಖ್ಯವಾಗಿ ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದು ಕೂಡ ಇಷ್ಟು ಸಂಯಮದಲ್ಲಿ, ಇಷ್ಟು ಶಿಸ್ತಾಗಿ, ಇಷ್ಟು ಬೆಳಿಗ್ಗೆಯಿಂದ ಇಲ್ಲಿಯವರೆಗೆ ಕೂಡ ನೀವು ಕೂತು ಆಲಿಸ್ತಾ ಇದ್ದೀರಂತ ಕೇಳಿದರೆ ನಿಮ್ಮ ತಾಳ್ಮೆಗೆ, ನಿಮ್ಮ ಶಿಸ್ತಿಗೆ ನಾವೆಲ್ಲರೂ ವೇದಿಕೆಯಲ್ಲಿರುವವರು ಆಭಾರಿಯಾಗಿದ್ದೇವೆ ಎಂಬುದಾಗಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ ಕಾರಣ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಹಾಡು ಹಾಡಬೇಕಂತ ಹೇಳ್ತಾ ಇದ್ದಾರೆ, ಒಂದು ಹಾಡಾದರೆ ಹಾಡಬೇಕು ಅಂತ. ಹಾಡಬೇಕೇ ಬೇಡವಾ? ಹಾಡಬೇಕೇ ಬೇಡವಾ? ಹುಡುಗಿಯರ ಸ್ವರ ಕೇಳ್ತಾ ಇದೆ, ಹುಡುಗರದ್ದು ಕೇಳ್ತಾನೇ ಇಲ್ಲ ನನಗೆ. ಎಲ್ಲರೂ ಒಟ್ಟಾಗಿ ಜೋರಾಗಿ ಹೇಳಿದರೆ ಹಾಡ್ತೇನೆ. ಹಾಂ, ಯೋಗರಾಜ್ ಭಟ್ರೆಲ್ಲ ಒಂದು ಪರಮಾತ್ಮ ಫಿಲ್ಮಲ್ಗೆ ಒಂದು ಹಾಡಲಿಕ್ಕೆ ನನ್ನನ್ನು ಕರೆಸಿದ್ರು ಬೆಂಗಳೂರಿಗೆ. ಪುನೀತ್ ರಾಜ್ಕುಮಾರ್ ನಮ್ಮ ದೇವರು, ಪುನೀತ್ ರಾಜ್ಕುಮಾರ್ ಅವರ ಫಿಲ್ಮ್ ಅದು. ಅವರ ಒಂದು ಹಾಡನ್ನು, ನನ್ನ Yakshagana ದ ಒಂದು ಹಾಡನ್ನು ಆ ಫಿಲ್ಮಲ್ಲಿ ಹಾಡಿಸಿದ ಹಾಡಿಸಿದ್ದಾರೆ. ಆ ಫಿಲ್ಮಲ್ಲಿ ಈಗಲೂ ಇದೆ ಯೋಗರಾಜ್ ಭಟ್ರ ಒಂದು ಫಿಲ್ಮಲ್ಲಿ ಪರಮಾತ್ಮದಲ್ಲಿ. ಮತ್ತೊಂದು ಹಾಡು ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ನಿಸ್ಲಿಕ್ಕೆ ಹೋಗಬಾರ್ದು ಅಂತ. ಇಲ್ಲ, ಅದು ನಾನು ಹಾಡಲ್ಲ, ಅದು ಅವರೇ ಹಾಡಿದ್ದು. ನಿಮಗೆ ಹಾಡಬೇಕು ಅಂದರೆ ಅವರೇ ಹಾಡ್ತಾರೆ. ನಾನು ಒಂದು ಶ್ಲೋಕವನ್ನು ಇಲ್ಲಿ ಹಾಡ್ ಹಾಡಲಿಕ್ಕೆ ಇಷ್ಟಪಡ್ತೇನೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ವನಜನಾಭನು ಕರದ ಚಕ್ರ ತ್ರಿಣಯನಾಗ ತ್ರಿಶೂಲವನು ಸಹ ತ್ರಿಣಯನಾಗ ತ್ರಿಶೂಲವನು ಸಹ ಕನಕ ಗರ್ಭನು ಬ್ರಹ್ಮದಂಡವನಿತು ಪದಕಿರಗೆ ಕನಕ ಗರ್ಭನು ಬ್ರಹ್ಮದಂಡವನಿತು ಪದಕೆನಗೆ ಜಯ ಜಯ ಜಗದಂಬಾ ಜಯ ಜಯ ಭ್ರಮರಾಂಬ ಜಯ ಜಯ ಆ ಆ ಆ ಆ ಆ ಜಯ ಜಯ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ, ವಿದ್ಯಾರ್ಥಿ ಬಂಧುಗಳಿಗೆ ಎಲ್ರಿಗೂ ವಂದಿಸುತ್ತಾ ಇಲ್ಲಿಗೆ ಕರೆಸಿದಂಥ ಸುಮಂತ್ ಸರ್ಗೆ ಹಾಗೂ ನನ್ನ ಬಹಳ ಆತ್ಮೀಯರಾದಂಥ ಭುಜಬಲಿಯವರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ಎರಡು ಮಾತನ್ನು ತಾಯಿ ಜಗದಂಬೆಯ ಮಂಜುನಾಥ ಸ್ವಾಮಿಯ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ.